ನಮಸ್ಕಾರ, ಇವತ್ತು baby corn masala ನಾನು ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಬಾಣಲೆಗೆ ಒಂದೆರಡು ಚಮಚ ತುಪ್ಪ ಹಾಕಿ ಒಂದು ಅರ್ಧ ಚಮಚ ಜೀರಿಗೆ ಹಾಕಬೇಕು. ಆಮೇಲೆ ಸಣ್ಣದಾಗಿ ಕಟ್ ಮಾಡಿದ ದೊಣ್ಣೆಮೆಣಸು ಒಂದು, ಈರುಳ್ಳಿ ಒಂದು ಹಾಕಿ ಅದನ್ನು ಹುರಿದು ತೆಗೆದಿಟ್ಕೊಳ್ಬೇಕು. ಆಮೇಲೆ ಲಾಸ್ಟಿಗೆ ಅದನ್ನು ಸೇರಿಸೋದು, ಕ್ರಂಚಿಯಾಗಿ ಬಾಯಿಗೆ ಸಿಕ್ಕಿದರೆ ಚೆನ್ನಾಗಿರುತ್ತೆ ಅಂತ. ಆಮೇಲೆ ವಾಪಸ್ ಒಂದು ಎರಡು ಚಮಚ ತುಪ್ಪ ಹಾಕಿ ಒಂದು ಹತ್ತು ಬೆಳ್ಳುಳ್ಳಿ, ಆಮೇಲೆ ಈರುಳ್ಳಿ ಒಂದು ಸಾಕು, ದೊಡ್ಡದಾಗಿ ಕತ್ ಕಟ್ ಮಾಡಿದ್ದು, ಟೊಮೆಟೊ ಎರಡು, ಅದನ್ನು ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೇನೆ, ಹಾಕಿ ಬಾಡಿಸಬೇಕು. ಈ ಮಸಾಲೆನೆಲ್ಲ ಹುರಿದು ಆಮೇಲೆ ರುಬ್ಬಬೇಕು. ಅದಕ್ಕೆ ದೊಡ್ಡದಾಗಿ ಕಟ್ ಮಾಡಿಕೊಂಡ್ರೂ ನಡೆಯುತ್ತೆ. ಅದು ಬೇಗ ಬೇಯಲಿ ಅಂತ ಒಂಚೂರು ಉಪ್ಪು ಹಾಕ್ಕೊಂಡು ಹುರಿದ್ರೆ ಬೇಗ ಬೇಯ್ತದೆ. ಆಮೇಲೆ ಕೊತ್ತಂಬರಿ ಜೀರಿಗೆ ಪುಡಿ ಎರಡು ಚಮಚ, ಅರಿಶಿನ ಅರ್ಧ ಚಮಚ, ಖಾರದ ಪುಡಿ ಎರಡು ಟೇಬಲ್ ಸ್ಪೂನು, ಗೋಡಂಬಿ ಸಣ್ಣ ಚೂರುಗಳು ಸಿಗುತ್ತಲ್ಲ ಅದು ಒಂದು ಅರ್ಧ ಕಪ್ಪು. ಮಸಾಲೆ ಕರಟಬಾರ್ದು ಅಂತ ಸ್ವಲ್ಪ ನೀರು ಹಾಕಿ ಅದನ್ನು ಬಾಡಿಸ್ಕೊಳ್ಬೇಕು. ಟೊಮೆಟೊ ಬೇಯಲಿಕ್ಕೋಸ್ಕರ ಒಂದು ಎರಡು ನಿಮಿಷ ಅದನ್ನು ಮುಚ್ಚಿ ಇಟ್ಟರೆ ಒಳ್ಳೆ ಬೆನ್ ಬೇಯ್ತದೆ. ಆಮೇಲೆ ಅದಕ್ಕೊಂದು ಚಮಚ ಟೊಮೆಟೊ ಕೆಚಪ್ಪನ್ನು ಸೇರಿಸಬೇಕು. ಒಲೆ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡಬೇಕು. ಪೂರ್ತಿ ತಣ್ಣಗಾದ ಮೇಲೆ ಅದನ್ನು ಮಿಕ್ಸಿ ಜಾರ್ನಲ್ಲಿ ನುಣ್ಣಗೆ ರುಬ್ಬಬೇಕು. ನೀರು ಸೇರಿಸ್ಕೊಳ್ಳೋದು ಬೇಡ. ಬೇಬಿ ಕಾರ್ನನ್ನು ಕುದಿಯುವ ನೀರಿಗೆ ಹಾಕಿ ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೊಳ್ಬೇಕು. ಅರ್ಧ ಬೆಂದರೆ ಸಾಕು. ದಪ್ಪ ತಳದ ಬಾಣಲೆಗೆ ಮೂರು ಚಮಚ ತುಪ್ಪ, ಎರಡು ಚಮಚ ಎಣ್ಣೆ ಹಾಕಿದ್ದೇನೆ. ರುಬ್ಬಿದ ಮಸಾಲೆ ಹಾಕಿ ಸ್ವಲ್ಪ ನೀರು ಹಾಕಿ ಅದನ್ನು ಬಾಡಿಸ್ಬೇಕು. ಒಂದು ಎಂಟು ನಿಮಿಷ ಬಾಡಿಸ್ಬೇಕಾಗತ್ತೆ. ಸಣ್ಣ ಉರಿಯಲ್ಲೇ ಬಾಡಿಸೋದು. ಈ ರೀತಿ ಬಾಣಲೆಯಲ್ಲಿ ಸೈಡಲ್ಲಿ ತುಪ್ಪ ಬಿಟ್ಕೊಳ್ಳುತ್ತೆ, ಆಗ ಆಯಿತು ಅಂತ ಅರ್ಥ. ಈಗ ಬೆಂದ ಬೇಬಿ ಕಾರ್ನನ್ನು ಸೇರಿಸಿ ಗ್ರೇವಿ ಕನ್ಸಿಸ್ಟೆನ್ಸಿಗೆ ನೀರು ಸೇರಿಸ್ಕೊಳ್ಬೇಕು. ನಮ್ಗೆ ಯಾವ ಹದ ಬೇಕೋ ಆ ಹದಕ್ಕೆ. ಸ್ವಲ್ಪ ಗಟ್ಟಿ ಆಯ್ತು ಅನಿಸುತ್ತೆ, ಒಂದು ಸ್ವಲ್ಪ ನೀರು ಸೇರಿಸ್ಕೊಳ್ತೇನೆ ಅದಕ್ಕೆ. ಚಪಾತಿ ಜೊತೆ ತಿನ್ನುವಾಗ ತುಂಬ ಗಟ್ಟಿ ಇದ್ದರೆ ಒಳ್ಳೆಯದಾಗೋದಿಲ್ಲ. ಇದಕ್ಕೆ ಒಂದು ಚಮಚ ಗರಂ ಮಸಾಲೆ, ಕಸೂರಿ ಮೇಥಿ ಒಂದು ಚಮಚ ಸೇರಿಸ್ಬೇಕು. ಅದನ್ನು ಮಿಕ್ಸ್ ಮಾಡಿ ಆಮೇಲೆ ನಾವು ಮೊದಲೇ ಹುರಿದಿಟ್ಟ ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿನ ಸೇರಿಸ್ಕೊಳ್ಬೇಕು.
ಇದು ಮಧ್ಯ ಮಧ್ಯೆ ಬಾಯಿಗೆ ಸಿಕ್ಕಿದಾಗ ಕರುಮ್ ಕುರುಮ್ ಅಂತ ಚೆನ್ನಾಗಿರುತ್ತೆ. ರೋಟಿ, ನಾನ್, ಚಪಾತಿ, ಕುಲ್ಚ ಎಲ್ಲದ್ರ ಜೊತೆಗೂ ಒಳ್ಳೆ ಸೂಟ್ ಆಗುತ್ತೆ ಈ ಗ್ರೇವಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಬೇಕು. ಅರ್ಧ ಕಪ್ಪು ಹಾಲಿನ ಕೆನೆ ಹಾಕಿದ್ದೇನೆ. ಕ್ರೀಮ್ ಇದ್ದರೆ ಅದನ್ನು ಹಾಕ್ಬೋದು. ಕ್ರೀಮ್ ಹಾಕಿದ್ರ ಮೇಲೆ ಒಲೆ ಕುದಿಸಬಾರ್ದು, ಅದಕ್ಕೆ ಒಲೆ ಆಫ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲಿಂದ ಕೊತ್ತಂಬರಿ ಸೊಪ್ಪು ಉದುರಿಸಿದರೆ ಗ್ರೇವಿ ರೆಡಿ ಆಯಿತು. ಚಪಾತಿ ಜೊತೆ ತಿಂದು ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.